ಆನೇಕಲ್ ತಾಲೂಕಿನ ಮರಸೂರು ಗ್ರಾಮದಲ್ಲಿ ಶ್ರೀ ಶಂಭುಲಿಂಗೇಶ್ವರ ದೇವಾಲಯದ ಜೀರ್ಣೋದ್ಧಾರ ಮತ್ತು ಪುನರ್ ಪ್ರತಿಷ್ಠಾಪನೆ ಕಾರ್ಯಕ್ರಮ ಅಪಾರ ಭಕ್ತರ ಮತ್ತು ಗ್ರಾಮಸ್ಥರ ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ನೆರವೇರಿತು. ಇನ್ನು ಶ್ರೀ ಶಂಭುಲಿಂಗೇಶ್ವರ ದೇವಾಲಯದ ಪುನರ್ ಪ್ರತಿಷ್ಠಾಪನೆ ಕಾರ್ಯಕ್ರಮ ಅಂಗವಾಗಿ ಮೃತ್ಯುಂಜಯ ಜಪ, ರುದ್ರಹೋಮ, ಮೂಲ ವಿಗ್ರಹದ ಪುನರ್ ಪ್ರತಿಷ್ಠಾಪನೆ, ಪ್ರಾಣ ಪ್ರತಿಷ್ಠಾಪನೆ, ವಾಸ್ತು ಹೋಮ, ಕಳಸ ಹೋಮ, ಪೂರ್ಣಾಹುತಿ, ಸ್ವಾಮಿಗೆ ಪಂಚಾಮೃತ ಅಭಿಷೇಕ, ಅನ್ನದಾಸೋಹ ಸೇರಿದಂತೆ ಹಲವು ವಿಶೇಷ ಪೂಜಾ ಕಾರ್ಯಕ್ರಮಗಳು ಗ್ರಾಮಸ್ಥರ ಮತ್ತು ಭಕ್ತರ ಸಮ್ಮುಖದಲ್ಲಿ ಶಾಸ್ತ್ರೋಕ್ತವಾಗಿ ನೆರವೇರಿತು. ಇನ್ನು ಕಾರ್ಯಕ್ರಮದಲ್ಲಿ ರಾಜಾಪುರ ಮಠದ ರಾಜೇಶ್ವರ ಶಿವಾಚಾರ್ಯ ಸ್ವಾಮೀಜಿಗಳು ಸೇರಿದಂತೆ ಶ್ರೀ ಶಂಭುಲಿಂಗೇಶ್ವರ ಸ್ವಾಮಿ ದೇವಾಲಯದ ಆಡಳಿತ ಮಂಡಳಿಯ ಸದಸ್ಯರು ಮತ್ತು ಭಕ್ತರು ಹಾಗೂ ಗ್ರಾಮಸ್ಥರು ಭಾಗವಹಿಸಿದರು.
ಯೋಗೇಶ್ವರ ಸ್ವಾಮಿಯ ಪುನರ್ ಪ್ರತಿಷ್ಠಾಪನಾ ಕುಂಭಾಭಿಷೇಕ ಮಹೋತ್ಸವದ ಧಾರ್ಮಿಕ ಸಮಾರಂಭದಲ್ಲಿ ನಿನ್ನೆಯಿಂದಲೂ ಕೂಡ ವಿಶೇಷವಾಗಿ ಎಲ್ಲ ಆಗಮೋಕ್ತ ಕಾರ್ಯಕ್ರಮವನ್ನ ಮಾಡಿಕೊಂಡಂತಹ ವೇದಬ್ರಹ್ಮ ಲಕ್ಷ್ಮೀನಾರಾಯಣ ಭಟ್ರವರೇ, ಈ ದೇವಸ್ಥಾನ ಅಭಿವೃದ್ಧಿಗೆ ಶ್ರಮಿಸಿರುವಂತಹ ಶ್ರೀ ಶಂಭುಲಿಂಗೇಶ್ವರ ಸ್ವಾಮಿ ಟ್ರಸ್ಟ್ನ ಅಧ್ಯಕ್ಷರಾದ ಎಲ್ಲ ಪದಾಧಿಕಾರಿಗಳು, ಮರಸೂರು ಹಾಗೂ ಸುತ್ತಮುತ್ತಲ ಎಲ್ಲ ಗ್ರಾಮಸ್ಥರೇ, ಈ ಗ್ರಾಮದ ಎಲ್ಲ ಹಿರಿಯ ಮುಖಂಡರೇ, ಈ ದೇವಸ್ಥಾನ ಅಭಿವೃದ್ಧಿಗೆ ತಮ್ಮ ಸಹಾಯವನ್ನು ನೀಡಿರುವಂತಹ ಎಲ್ಲ ದಾನಿಗಳೇ, ಬಂದಿರುವಂತಹ ಎಲ್ಲ ಸಮಸ್ತ ಸದ್ಭಕ್ತರೇ ಹಾಗೂ ತಾಯಂದಿರೇ, ವಿಶೇಷವಾಗಿ ಮರಸೂರು ಗ್ರಾಮದಲ್ಲಿ ಸಾಕಷ್ಟು ದೇವಸ್ಥಾನ ಅಭಿವೃದ್ಧಿ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿಯಲ್ಲೂ ಕೂಡ ವಿಶೇಷವಾಗಿ ಪುರಾತನವಾದಂತಹ ಶ್ರೀ ಶಂಭುಲಿಂಗೇಶ್ವರ ಸ್ವಾಮಿ ದೇವಸ್ಥಾನವನ್ನ ಎಲ್ಲ ಗ್ರಾಮಸ್ಥರು ಒಟ್ಟಿಗೆ ಕೂಡಿ ಈ ದೇವಸ್ಥಾನವನ್ನ ಜೀರ್ಣೋದ್ಧಾರ ಮಾಡಿದ್ದೀರಾ. ಇಂದು ವಿಶೇಷವಾಗಿ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮ ನೆರವೇರಿದೆ. ನಿನ್ನೆಯಿಂದಲೂ ಕೂಡ ವಿಶೇಷವಾಗಿ ಎಲ್ಲ ಆಗಮೋಕ್ತ ಕಾರ್ಯಕ್ರಮವನ್ನ ನಮ್ಮ ಲಕ್ಷ್ಮೀನಾರಾಯಣ ಭಟ್ರವರು ಅತ್ಯಂತ ಆಗಮೋಕ್ತ ರೀತಿಯಲ್ಲಿ ನೆರವೇರಿಸಿಕೊಟ್ಟಿದ್ದಾರೆ. ಎಲ್ಲ ಸಮಸ್ತ ಭಕ್ತ ಮಹಾಶಯರಿಗೆ ಶಂಭುಲಿಂಗೇಶ್ವರ ಸ್ವಾಮಿಯ ದರ್ಶನ ಆಶೀರ್ವಾದ ಭಗವಂತ ಅವರಿಗೂ ಕೂಡ ಕರುಣಿಸಲಿ. ಹಿರಿಯರು ಹೇಳ್ತಾರೆ ಸುಭಾಷಿತಕಾರರು, ಅಸ್ಥಿರಂ ಜೀವಿತಂ ಲೋಕೆ ಅಸ್ಥಿರಂ ಧನಯೌವನೆ ಅಸ್ಥಿರಂ ಪುತ್ರ ಭಾರ್ಯಶ್ಚ ದಾನ ಧರ್ಮ ದ್ವಯಸ್ಥಿರಂ ಅಂತ. ನಾವು ಮಾಡುವಂತಹ ಒಳ್ಳೆಯ ಕೆಲಸ ಯಾವಾಗಲೂ ಕೂಡ ಶಾಶ್ವತ ಆಗಿರುತ್ತೆ. ಈ ಭಗವಂತನ ಸನ್ನಿಧಿಯಲ್ಲಿ ಎಲ್ಲ ಹಿರಿಯರು ಕೂಡ ತಮ್ಮ ಸೇವೆಯನ್ನು ಮಾಡಿದ್ದೀರಾ. ಯಾಕೆಂದ್ರೆ ಅದು ಯಾವಾಗಲೂ ಕೂಡ ಶಾಶ್ವತ ಆಗಿರುತ್ತೆ. ಒಂದು ನೂತನವಾಗಿರುವಂತಹ ಶಿಲಾ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದೀರಾ. ಸಾವಿರಾರು ವರ್ಷಗಳ ಇತಿಹಾಸ ಇರುವಂತಹ ಈ ದೇವಸ್ಥಾನವನ್ನ ಇನ್ನು ವಿಶೇಷವಾಗಿ ಕೂಡ ಪ್ರತಿಷ್ಠಾಪನೆ ಮಾಡಿದ್ದೀರಾ. ಆ ಭಗವಂತನ ದರ್ಶನ ಆಶೀರ್ವಾದ ಸದಾ ಎಲ್ಲರ ಮೇಲೆ ಸದಾ ಇರುತ್ತೆ. ವಿಶೇಷವಾಗಿ ಎಲ್ಲ ನಮ್ಮ ಮರಸೂರು ಗ್ರಾಮದ ಎಲ್ಲ ಹಿರಿಯರು ಕೂಡ ಒಟ್ಟಿಗೆ ಕೂಡಿ ಹಿರಿಯರ ಮಾರ್ಗದರ್ಶನದಲ್ಲಿ ಯುವಕರು ಒಟ್ಟಿಗೆ ಕೂಡಿ ದೇವಸ್ಥಾನವನ್ನ ಜೀರ್ಣೋದ್ಧಾರ ಮಾಡ್ಕೊಂಡು ಬರ್ತಾ ಇದ್ದೀರಾ. ಯಾಕೆಂದ್ರೆ ಮರಸೂರು ಗ್ರಾಮ ಅಂದ್ರೆ ಒಂದು ವಿಶೇಷವಾದಂತಹ ಹಳೆಯ ಗ್ರಾಮ. ಸಾಕಷ್ಟು ದೇವಸ್ಥಾನಗಳಿದೆ ಮರಸೂರಿನಲ್ಲಿ. ಇತಿಹಾಸ ಇರುವಂತಹ ಮರಸೂರು ಗ್ರಾಮದಲ್ಲಿ ಎಲ್ಲರೂ ಕೂಡ ಸಂಸ್ಕಾರವಂತರಾಗಿ ಬೆಳೆದಿದ್ದೀರಾ. ಹಿರಿಯರ ಆಶೀರ್ವಾದ, ತಂದೆ ತಾಯಂದಿರ ಆಶೀರ್ವಾದದಿಂದ ಎಲ್ಲರೂ ಕೂಡ ಸಂಸ್ಕಾರವಂತರಾಗಿ ಎಲ್ಲರೂ ಕೂಡ ಇಂದು ಪಡ್ಕೊಂಡು ಬರ್ತಾ ಇದ್ದೀರಾ. ಅದೇ ರೀತಿಯಲ್ಲಿ ಎಲ್ಲ ಅವರ ತಲೆಮಾರವರು ಕೂಡ ಒಳ್ಳೆಯ ಸಂಸ್ಕಾರವಂತರಾಗಿ ಬೆಳೆಯಲಿ, ಒಳ್ಳೆಯ ವಿದ್ಯಾವಂತರಾಗಿ, ಸಂಸ್ಕಾರವಂತರಾಗಿ, ಧಾರ್ಮಿಕವಂತಹ ಸಂಪ್ರದಾಯವನ್ನು ಎಲ್ಲರೂ ಕೂಡ ಬೆಳೆಸ್ಕೊಂಡು ರೂಢಿಯಂತಿರ್ಲಿ. ಆ ಭಗವಂತನ ಸನ್ನಿಧಿಯಲ್ಲಿ ಬಂದಿರುವ ಎಲ್ಲ ಸಮಸ್ತ ಸದ್ಭಕ್ತರಿಗೆ ಆಯಸ್ಸು, ಆರೋಗ್ಯ, ಸುಖ, ಶಾಂತಿಯನ್ನು ಭಗವಂತ ಕೊಟ್ಟುಕೊಳಿಸಲಿ. ಇದೇ ರೀತಿಯಲ್ಲಿ ಒಂದು ಮಂಡಳ ಪರ್ಯಂತ ದೇವಸ್ಥಾನ ಕಾರ್ಯಕ್ರಮ ಪ್ರತಿದಿನ ದೇವಸ್ಥಾನದ ಪೂಜಾ ಕಾರ್ಯ ನೆರವೇರಬೇಕು. ಅದರಿಂದ ಪ್ರತಿಯೊಬ್ಬರು ಕೂಡ ಸೇವೆಯನ್ನು ಎಲ್ಲರೂ ಕೂಡ ಮಾಡಬಹುದು. ಆ ಭಗವಂತನಿಗೆ ಭಗವಂತನಿಗೆ ಭಕ್ತಿ ನಮಸ್ಕಾರ ಮಾಡಿದ್ರು ಕೂಡ ಭಗವಂತ ಒಳ್ಳೆ ಆಶೀರ್ವಾದವನ್ನು ಮಾಡ್ತಾನೆ. ತಮ್ಮ ಶಕ್ತಿ ಇರುವಂತವ್ರು ಎಲ್ಲರೂ ಕೂಡ ಭಗವಂತನಿಗೆ ಏನ್ ಬೇಕಾದ್ರೂ ಸಮರ್ಪಣೆ ಮಾಡ್ಬೋದು. ಎಲ್ಲರೂ ಕೂಡ ಭಗವಂತನಿಗೆ ಸಮಾನರೇ. ಅದರಿಂದ ಎಲ್ಲರೂ ಕೂಡ ಭಗವಂತನ ಆಶೀರ್ವಾದವನ್ನು ಪಡ್ಕೊಂಡು ಎಲ್ಲರೂ ಕೂಡ ಧನ್ಯವಾಗ್ಲಿ. ಈ ಗ್ರಾಮದಲ್ಲಿ ಎಲ್ಲರೂ ಕೂಡ ಅತ್ಯಂತ ಒಳ್ಳೆಯ ಸಂಸ್ಕಾರವಂತರಾಗಿ ಇದೇ ರೀತಿಯಲ್ಲಿ ಬೆಳ್ಕೊಂಡು ಅಂತ ಶಿವಂ ಭೂಯಾತ್.
ಪ್ರತಿಯೊಬ್ಬರೂ ಭಾಗಿಯಾಗಬೇಕು ಎಲ್ಲ ಅಂತೇಳಿ ಒಂದು ಮಾರ್ಗದರ್ಶನ ನೀಡ್ತಾರೆ. ಅದು ನಮ್ಮ ಗ್ರಾಮಕ್ಕೆ ಭಾರಿ ಹತ್ತಿರವಾಗಿರ್ತಕ್ಕಂಥ ಒಂದು ರಾಜಸ್ಥಾನ ಸಂಸ್ಥಾನದನ್ನು ಉಳಿಸ್ಕೊಂಡು ಬರ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮ ಬಂದಿರೋದಕ್ಕೆ ನಮ್ಮ ಸಪ್ತ ಗ್ರಾಮಗಳ ಪರವಾಗಿ, ನಮ್ಮ ಶಂಭುಲಿಂಗೇಶ್ವರ ಟ್ರಸ್ಟ್ ಪರವಾಗಿ ಹೃತ್ಪೂರ್ವಕವಾದ ವಂದನೆಗಳನ್ನು ಅರ್ಪಿಸ್ತಾ ಇದ್ದಾರೆ.
ಏರಿದೆ. ನಿನ್ನೆಯಿಂದಲೂ ಕೂಡ ಎಲ್ಲ ಆಗಮೋಕ್ತ ರೀತಿಯಲ್ಲಿ ಎಲ್ಲ ಪೂಜಾ ವಿಧಾನ ಕಾರ್ಯಕ್ರಮ ನೆರವೇರ್ತಾ ಇದೆ. ಮರಸೂರು ಗ್ರಾಮ ಅಂದ್ರೆ ಸುತ್ತಮುತ್ತಲ ಒಂದು ಸಪ್ತ ಗ್ರಾಮದ ಎಲ್ಲ ಏಳು ಗ್ರಾಮಗಳು ಕೂಡ ವಿಶೇಷವಾದಂತಹ ಸಂಸ್ಕಾರವಂತಹ ರೀತಿಯಲ್ಲಿ ಧಾರ್ಮಿಕವಾದಂತಹ ಪರಂಪರೆ ಹೊಂದಿರುವಂತಹ ಸಪ್ತ ಗ್ರಾಮಗಳು. ಇಂದು ವಿಶೇಷವಾಗಿ ಶಂಭುಲಿಂಗೇಶ್ವರ ದೇವಸ್ಥಾನ ಜೀರ್ಣೋದ್ಧಾರಗೊಂಡಿದೆ. ಸಮಸ್ತ ಸದ್ಭಕ್ತರು ಶಂಭುಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ಟ್ರಸ್ಟ್ ವತಿಯಿಂದ ದೇವಸ್ಥಾನ ನಿರ್ಮಾಣಗೊಂಡಿದೆ. ವಿಶೇಷವಾದಂತಹ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಸಮಸ್ತ ಸದ್ಭಕ್ತರು ಕೂಡ ಪಾಲ್ಗೊಂಡಿದ್ದಾರೆ. ಆ ಭಗವಂತನ ಸನ್ನಿಧಿಯಲ್ಲಿ ಶಂಭುಲಿಂಗೇಶ್ವರ ಸ್ವಾಮಿ ದರ್ಶನ ಆಶೀರ್ವಾದ ಎಲ್ಲರೂ ಕೂಡ ಪಡ್ಕೊಂಡಿದ್ದಾರೆ. ಬಂದಂತಹ ಸದ್ಭಕ್ತರಿಗೆ ಆ ಭಗವಂತ ಎಲ್ರಿಗೂ ಆಯಸ್ಸು, ಆರೋಗ್ಯ, ಸುಖ, ಶಾಂತಿಯನ್ನ ಕೊಟ್ಟು ಕಾಪಾಡ್ಲಿ. ಈ ಟ್ರಸ್ಟ್ ವತಿಯಿಂದ ಇನ್ನೂ ಒಳ್ಳೆಯ ಕಾರ್ಯಕ್ರಮವನ್ನ ಮಾಡ್ಕೊಂಡು ಹೋಗ್ಲಿ. ಯಾಕೆಂದ್ರೆ ಮರಸೂರು ಗ್ರಾಮ ಅಂದ್ರೆ ಒಂದು ಇತಿಹಾಸ ಪುರುಷಂತಹ ಗ್ರಾಮ, ಧಾರ್ಮಿಕವಂತಹ ಭಕ್ತಿ ಶ್ರದ್ಧಾ ಭಾವನವನ್ನ ಎಲ್ಲರೂ ಕೂಡ ಬೆಳ್ಕೊಂಡಿದ್ದಾರೆ. ಎಲ್ಲರೂ ಕೂಡ ಸಂಸ್ಕಾರವಂತರಾಗಿ ಈ ಭಾಗದಲ್ಲಿ ಬೆಳೀತಾ ಇದ್ದಾರೆ. ಇದೇ ರೀತಿಯಲ್ಲಿ ಎಲ್ಲರೂ ಕೂಡ ಸಂಸ್ಕಾರವಂತರಾಗಿ ಬೆಳೆಯಲಿ. ಆ ಭಗವಂತನ ಸನ್ನಿಧಿಯಲ್ಲಿ ಎಲ್ಲರೂ ಕೂಡ ಆಯಸ್ಸು, ಆರೋಗ್ಯವನ್ನ ಕೊಟ್ಟು.
ಮರಸೂರು ಗ್ರಾಮದಲ್ಲಿ ಒಂದು ಗ್ರಾಮ ದೇವರಲ್ಲಿ ಒಳಪಟ್ಟಂತಹ ಶ್ರೀ ಶಂಭುಲಿಂಗೇಶ್ವರ ಸ್ವಾಮಿ ಪ್ರತಿಷ್ಠಾಪನಾ ಕಾರ್ಯಕ್ರಮದ ಅಂಗವಾಗಿ ಈ ದಿನ ರಾಜಸ್ಥಾನ ಮಠದ ಶ್ರೀ ಶ್ರೀ ರಾಜೇಂದ್ರ ಸ್ವಾಮಿಗಳು ಬಂದು ಈ ಒಂದು ಕಾರ್ಯಕ್ರಮವನ್ನು ಮಾಡಿಕೊಟ್ಟಿದ್ದಾರೆ. ಇದು ಪುರಾತನ ಕಾಲ ಪ್ರಸಿದ್ಧವಾದ ಒಂದು ದೇವಸ್ಥಾನ. ಈ ಒಂದು ಒಂದು ಗ್ರಾಮದಲ್ಲಿ ಎಷ್ಟೇ ದೇವಸ್ಥಾನಗಳಿದ್ರೂ ಸಹ ನೂತನವಾಗಿ ಮಾಡಿದ್ರೆ ಒಂದು ಗ್ರಾಮಕ್ಕೆ ಸೀಮಿತವಾಗಿ ಗ್ರಾಮ ದೇವಸ್ಥಾನಗಳು ಅಂತ ಇವತ್ತು ಮರ್ಸೂರಿನಲ್ಲಿ ಶ್ರೀ ಮಾರಮ್ಮ, ಆಂಜನೇಯ ಸ್ವಾಮಿ ಹಾಗೆ ಶಂಭುಲಿಂಗೇಶ್ವರ ಸ್ವಾಮಿ. ಆದರೆ ಹಿಂದೆ ಎಷ್ಟೇ ದೇವಾಲಯಗಳು ಬಂದರೂ ಸಹ ಒಂದು ಗ್ರಾಮದ ಒಂದು ಗ್ರಾಮದ ಪ್ರ ಪ್ರಕಾರವಾಗಿ ಪ್ರತಿಯೊಬ್ಬರು ಸಾರ್ವತ್ರಿಕವಾಗಿ ಈ ದೇವಾಲಯಗಳನ್ನೇ ಒಂದು ನಡೆಸ್ಕೊಡ್ತಾರೆ. ಈ ಸಾರಿ ಜಾತ್ರಾ ಮಹೋತ್ಸವ ಇರೋದ್ರಿಂದ ಅತಿ ಜರೂರಾಗಿ ಮಾಡಿ ಈ ಒಂದು ಕಾರ್ಯಕ್ರಮ ಸಿದ್ಧತೆ ಆಗಿದೆ. ಕೆಲವೇ ದಿನಗಳ ಹಿಂದೆ ಇನ್ನೂ ಸ್ವಲ್ಪ ತಡ ಮಾಡ್ತಾಯಿದ್ರು, ಭಗವಂತ ಅದನ್ನು ಒಂದು ಅನುಗ್ರಹ ಮಾಡಿಕೊಟ್ಟಿದ್ದಾರೆ. ಆ ಒಂದು ಮೂಲಕ ಇದಕ್ಕೆ ಸಹಕರಿಸಿದ ಪ್ರತಿಯೊಬ್ಬ ಭಕ್ತಾದಿಗಳಿಗೂ, ಸುತ್ತಮುತ್ತಲಿನ ಗ್ರಾಮಸ್ಥರಿಗೂ ಹಾಗೂ ದಾನಿಗಳಿಗೂ ಈ ದಿವಸ ನಮ್ಮ ಶಂಭುಲಿಂಗೇಶ್ವರ ಸ್ವಾಮಿ ಟ್ರಸ್ಟ್ ಮುಖಾಂತರ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಹಾಗೆ ಮುಂದೆನೂ ಸತ ಈ ಒಂದು ಮಂಡಲ್ ಪೂಜೆ ಇದೆ. ಆ ಮಂಡಲ್ ಪೂಜೆಗೆ ಸಾರ್ವತ್ರಿಕವಾಗಿ ಎಲ್ಲರೂ ಸಹಕರಿಸಿ ಈ ಒಂದು ನಿಗದಿ ಮಾಡಿದ್ದಾರೆ. ಆ ದಿನ ಇವತ್ತೇನು ಸೇರಿದ್ದಾರೋ ಇನ್ನೂ ಹೆಚ್ಚಿಗೆ ಸೇರಿ ಒಂದು ವಿಜೃಂಭಣೆಯಿಂದ ಮಾಡಿಕೊಡ್ಬೇಕು ಅಂತ ತಮ್ಮೆಲ್ಲರಲ್ಲೂ ಸಹಕರಿಸ್ತಾ, ಹೀಗೆ ನಮ್ಮ ಒಗ್ಗಟ್ಟಿನ ಬಲ ದಿನೇ ದಿನೇ ಹೆಚ್ಚಾಗಿ ಮುಂದುವರಿಸ್ಕೊಂಡು ಈ ಒಂದು ಊರ ಜಾತ್ರೆಗೆ ಪ್ರತಿಯೊಬ್ಬರ ಸಹಕಾರ ಸಹಯೋಗದೊಂದಿಗೆ ಶಂಭುಲಿಂಗೇಶ್ವರ ಸ್ವಾಮಿ ಎಲ್ರಿಗೂ ಒಂದು ಮಾರ್ಗದರ್ಶನವನ್ನು ನೀಡಲಿ ಅಂತ ಹೇಳ್ತಾ ಈ ಒಂದು ಎರಡು ಮಾತುಗಳನ್ನ ಮಾತಾಡೋದಕ್ಕೆ ಅವಶ್ಯಕತೆ ಎಲ್ರಿಗೂ ಸಹ ವಂದಿಸಿ ಮುಗಿಸ್ತಾ ಇದ್ದೇವೆ.
ಏನು ಈ ದಿನ ನಮ್ಮ ಮರಸೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಮರಸೂರಿನಲ್ಲಿ ಇದೊಂದು ಪುರಾತನವಾದ ಶಂಭುಲಿಂಗೇಶ್ವರ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿ ಈ ದಿನ ಒಂದು ಇದು ಕೊಟ್ಟಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ರಾಜಾಪುರ ಸಂಸ್ಥಾನ ಮಠದ ರಾಜೇಂದ್ರ ಶಿವಾಚಾರ್ಯ ಸ್ವಾಮಿಗಳು ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಿದ್ದಾರೆ. ಅವ್ರಿಗೂ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ತಿಳಿಸ್ತಾ, ಅತಿ ಸುಮಾರು ಒಂದು ನಾಲ್ಕೈದು ತಿಂಗಳ ಹಿಂದೆ ಏನೇನು ಕಾರ್ಯಕ್ರಮ ಅದನ್ನು ಕಂಪ್ಲೀಟ್ ಮಾಡ್ತಾರೆ ಅನ್ನೋ ಒಂದು ಭರವಸೆನೇ ಇರಲಿಲ್ಲ. ಆ ಒಂದು ವಿಚಾರದಲ್ಲಿ ತುಂಬ ಈ ದೇವಸ್ಥಾನದ ಕಮಿಟಿ ಮತ್ತು ಮರಸೂರು ಗ್ರಾಮಸ್ಥರು ಎಲ್ಲ ಸೇರಿ ಈ ಒಂದು ನಿರ್ಮಾಣ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿ ಅತಿ ಶೀಘ್ರದಲ್ಲಿ ಈ ಒಂದು ದೇವಸ್ಥಾನವನ್ನು ನಿರ್ಮಿಸಿ ಒಂದು ದಾಖಲೆಯನ್ನೇ ಮಾಡಿದ್ದಾರೆ ಅಂತ ಹೇಳ್ಬೋದು. ಈ ದಿನ ಅದರ ಪ್ರತಿಷ್ಠಾಪನೆಯಾಗಿದೆ. ಇದು ಈಗ ಮರಸೂರು ಮಡಿವಾಳದಲ್ಲೂ ಮೊನ್ನೆ ಇದೇ ಶಂಭುಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ಪ್ರತಿಷ್ಠಾಪನೆ ಆಯಿತು. ನಮ್ಮೂರಲ್ಲೂ ಹಳೆ ದೇವಸ್ಥಾನ ಅದೇ ಶಂಭುಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ಇದೆ. ಇದು ಪುರ ದೇವಸ್ಥಾನಗಳಲ್ಲಿ ಊರಿನಲ್ಲಿ ಪ್ರಮುಖವಾಗಿ ಇರಬೇಕ ದೇವಸ್ಥಾನ. ಈಗಾಗಲೇ ನಮ್ಮ ಮಹಾಕಾಳಿ ದೇವಸ್ಥಾನದ ಕನ್ವೀನರ್ಗಳಾದ ನಂಜಾರೆಡ್ಡಿ ಅವರು ಅದೇ ಮಾತನ್ನು ಹೇಳಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಇದಕ್ಕೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಹಾಯ ಮಾಡಿದ ಎಲ್ಲರಿಗೂ ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿ ಈ ಒಂದು ಜೀರ್ಣೋದ್ಧಾರ ಕಾರ್ಯಕ್ರಮವನ್ನು ನೆರವೇರಿಸಿದ ಎಲ್ಲರಿಗೂ, ಎಲ್ಲ ಊರಿನ ಪ್ರಮುಖರಿಗೂ, ಸಪ್ತ ಗ್ರಾಮಗಳ ಗ್ರಾಮಸ್ಥರಿಗೂ ವಂದನೆಗಳನ್ನು ತಿಳಿಸ್ತಾ, ಈ ಒಂದು ದೇವಸ್ಥಾನ ಮುಂದೆ ಇನ್ನೂ ಸ್ವಲ್ಪ ಕೆಲಸ ಕಾರ್ಯಗಳಿದೆ, ಅದು ಅತಿ ಶೀಘ್ರದಲ್ಲಿ ನೆರವೇರಲಿ ಅಂತ ಹೇಳ್ತಾ ನಾನು ಒಂದೆರಡು ಮಾತನ್ನು ನಾನು ಮುಗಿಸ್ತಾ ಇದ್ದೀನಿ.
ರೀತಿಯಲ್ಲಿ ಮರಸೂರಿನಲ್ಲಿ ನಿನ್ನೆ ಇವತ್ತು ಶಂಭುಲಿಂಗೇಶ್ವರ ಪುನರ್ ಪ್ರತಿಷ್ಠಾಪನೆ ಆಗಿದೆ. ಅಧ್ಯಕ್ಷತೆ ವಹಿಸಿರುವ ಅವರ ಸಂಘಟನೆ ಪೂರ್ತಿ ಬೆಂಬಲ ಕೊಟ್ಟಿರುವ ಆ ದೇವಸ್ಥಾನ ಮಂಡಳಿಗೂ ಮತ್ತು ಸಾರ್ವಜನಿಕ ಸಾರ್ವಜನಿಕರಿಗೂ ಮತ್ತು ಭಕ್ತಾದಿಗಳ ಮೊದಲು ನಾನು ಧನ್ಯವಾದ ಅರ್ಪಿಸ್ ಅರ್ಪಿಸೋಕ್ಕೆ ನಾನು ಮನ ಮನಸ್ಫೂರ್ತಿಗೆ ಬಯಸ್ತೇನೆ. ದಯವಿಟ್ಟು ಒಂದಂತೂ ಅರ್ಥ ಮಾಡ್ಕೊಳ್ಳಿ, ಈ ಅಧ್ಯಕ್ಷರು ಇಷ್ಟು ಕಷ್ಟಪಟ್ಟು ಓಡಾಡಿದ್ರೆ ಅವರಿಗೆ ಮತ್ತು ಅವರ ಕುಟುಂಬಕ್ಕೆ ಮತ್ತು ಅವರ ಜೊತೆಲವ್ರಿಗೆ ಎಲ್ರಿಗೂ ಒಳ್ಳೇದಾಗಲಿ ಅಂತ ನಾನು ಬಯಸ್ತೀನಿ. ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್.
ಲಿಂಗೇಶ್ವರಾಯ ನಮಃ. ಇಪ್ಪತ್ತ್ಮೂರು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಶ್ರೀ ಶಂಭುಲಿಂಗೇಶ್ವರ ದೇವಾಲಯ ಪ್ರತಿಷ್ಠಾಪನಾ ಹಮ್ಮಿಕೊಂಡಿದ್ದೆವು.
ಪುನರ್ ಪ್ರತಿಷ್ಠಾಪನೆ
ಈಗಾಗಲೇ ಎರಡು ದಿನಗಳಿಂದ ಎಲ್ಲ ಕಾರ್ಯಕ್ರಮಗಳು, ಪ್ರಾಣ ಪ್ರತಿಷ್ಠಾಪನೆ, ರಕ್ತ ಚಂಡಿ ಹೋಮ, ಪ್ರತಿಷ್ಠಾಪನಾ ಹಾಗೂ ಗಣಪತಿ ಹೋಮವನ್ನು ಎಲ್ಲ ಕಾರ್ಯಕ್ರಮಗಳನ್ನು ಮುಗೀತಾ ಬಂತು.
ಒಂದು ಪಾತ್ರ ಸುಮಾರು ಎಲ್ಲ ಒಂದು ಮಾತಾಡೋಣ.
ಈಗ ಈಗ ನಮ್ಮ ರಾಜಾಪುರದ ಮಠದ ಸ್ವಾಮಿಗಳಾದ ಶ್ರೀ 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 ಪಟ್ಟದಕಲ್ಲು ಶಿವಾನಂದ ಸ್ವಾಮೀಜಿಗಳು ಅವರ ಸಮ್ಮುಖದಲ್ಲಿ ಈ ಶಂಭುಲಿಂಗೇಶ್ವರ ಸ್ವಾಮಿ ದೇವಾಲಯ ಪ್ರತಿಷ್ಠಾಪನಾ ಮಹೋತ್ಸವವನ್ನು ನೆರವೇರಿಸಿದರು. ಈಗ ಕಾರ್ಯಕ್ರಮ ಎಲ್ಲ ಮುಗಿಯಿತು. ಬಂದ ಭಕ್ತಾದಿಗಳಿಗೂ ಸಾರ್ವಜನಿಕರಿಗೂ ಪ್ರಸಾದ ವಿನಿಯೋಗ ಇದೆ. ತೀರ್ಥ ಪ್ರಸಾದ ವಿನಿಯೋಗ ಮಾಡಿಕೊಂಡು ಎಲ್ಲರ ಆ ಶಂಭುಲಿಂಗೇಶ್ವರ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮೆಲ್ಲರಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ. ಜೈ ಶಂಭುಲಿಂಗೇಶ್ವರ ಸ್ವಾಮಿ ಪ್ರಸಾದ.
ಶ್ರೀ ಶಂಭುಲಿಂಗೇಶ್ವರಾಯ ನಮಃ. ಏನು ಎರಡು ದಿನದಿಂದ ಶ್ರೀ ಶ್ರೀ ಶಂಭುಲಿಂಗೇಶ್ವರ ದೇವಸ್ಥಾನ ಪುನರ್ ಪ್ರತಿಷ್ಠಾಪನೆ ಆಯಿತು. ಇಪ್ಪತ್ತ್ಮೂರು ಇಪ್ಪತ್ತ ನಾಲ್ಕು ಎರಡು ದಿನ ಕಾರ್ಯಕ್ರಮಗಳು ಗಂಗೆ ಪೂಜೆಯಿಂದ ಹಿಡಿದು ಏನು ಚಂಡಿ ಹೋಮ ಹಾಗೂ ನಮ್ಮ ವಿವಿಧ ಪೂಜೆಗಳನ್ನು ಸಲ್ಲಿಸ್ತಾ ಲಕ್ಷ್ಮೀ ವೆಂಕಟರ ವೆಂಕ ವೆಂಕಟೇಶ್ವರ ದೇವಸ್ಥಾನದ ಅರ್ಚಕರಾದಂಥ ಲಕ್ಷ್ಮೀನಾರಾಯಣ ಭಟ್ರಿಂದ ಆಗಮವಾಯಿತು. ಶ್ರೀ ಎಲ್ಲರಿಗೂ ಶ್ರೀ ಶಂಭುಲಿಂಗೇಶ್ವರ ಕೃಪಾ ಅವರ ಆಶೀರ್ವಾದ ಇರಲಿ. ಏನಂದರೆ ಈ ದಿನ ಇವತ್ತು ಪುನರ್ ಪ್ರತಿಷ್ಠಾಪನೆ ಇತಿಹಾಸವುಳ್ಳ ಶ್ರೀ ಶಂಭುಲಿಂಗೇಶ್ವರ ಬಂಡಿ ಮಹಾಕಾಳಿಯವರ ಒಂದು ಸಮ್ಮಿಲನ ಆಶ್ರಮದಲ್ಲಿ ದೇವರ ಒಂದು ಕೃಪೆಗೆ ಪಾತ್ರರಾಗಬೇಕಂತ ಕೇಳ್ಕೊಳ್ತಾ ಇದ್ದೀವಿ. ಇವತ್ತು ಶ್ರೀ ಶಂಭುಲಿಂಗೇಶ್ವರ ದೇವಸ್ಥಾನದಲ್ಲಿ ಅನೇಕ ದಾನಿಗಳು ಈ ಜೀರ್ಣೋದ್ಧಾರಕ್ಕೆ ಸಹಾಯ ಮಾಡಿರ್ತಾರೆ. ಅವ್ರಿಗೆ ಈ ಶಂಭುಲಿಂಗೇಶ್ವರ ದೇವರ ಆಶೀರ್ವಾದ ಇರಲಿ. ಯಾಕಂದರೆ ಇನ್ನ ಕುಂಭಾಭಿಷೇಕ ಮಾಡಬೇಕು, ಈಗ ಮತ್ತೆ ಶಿಖರದ ಕಾರ್ಯಕ್ರಮಗಳಿರುವುದರಿಂದ ಎಲ್ಲ ಭಕ್ತಾದಿಗಳಿಗೂ ಶ್ರೀ ಶಂಭುಲಿಂಗೇಶ್ವರ ಕೃಪೆ ಇರಲಿ. ಏನಂತಂದರೆ ಈ ಒಮ್ಮ ಒಂದು ಕುಗ್ರಾಮ ಕುಗ್ರಾಮವಾದ ಇತಿಹಾಸ ಪೂರ್ವವಾಗಿರುವ ಈ ಶಂಭುಲಿಂಗೇಶ್ವರ ದೇವರು ಇತಿಹಾಸ ಇರುವುದರಿಂದ ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಶ್ರೀ ಶಂಭುಲಿಂಗೇಶ್ವರಾಯ ನಮಃ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೇದಾಗಲಿ. ಜೈ ಶಂಭುಲಿಂಗೇಶ್ವರ.
ನಮಃ. ಮರಸೂರು ಗ್ರಾಮದಲ್ಲಿ ಇಂದು ನಡೆದಿರತಕ್ಕಂಥ ಶ್ರೀ ಶಂಭುಲಿಂಗೇಶ್ವರ ಸ್ವಾಮಿಯ ಪುನಃ ಪ್ರತಿಷ್ಠಾಪನಾ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದಿದೆ. ಮೊದಲಿಗೆ ಈ ಶಂಭುಲಿಂಗೇಶ್ವರ ನಮ್ಮ ಸಪ್ತಗ್ರಾಮಗಳ ಅಧಿದೇವತೆಯಾದಂತಹ ಬಂಡಿ ಮಹಾಕಾಳಿ ಅಮ್ಮನವರ ಪರಿವಾರ ದೇವತೆಗಳಲ್ಲಿ ಒಂದು. ಈ ಮರಸೂರು ಗ್ರಾಮದಲ್ಲಿ ಶಂಭುಲಿಂಗೇಶ್ವರ ಮತ್ತು ಮಾರಿಯಮ್ಮ ಈ ಎರಡೂ ದೇವತೆಗಳು ನಮ್ಮ ಬಂಡಿ ಮಹಾಕಾಳಿ ದೇವಿಯ ಪರಿವಾರ ದೇವತೆಗಳು. ಹಾಗೆ ಆ ಪರಿವಾರ ದೇವತೆಯಾದಂತಹ ಶಂಭುಲಿಂಗೇಶ್ವರನಿಗೆ ಇಂದು ಯಶಸ್ವಿಯಾಗಿ ಗ್ರಾಮದ ಸಮಸ್ತ ಭಕ್ತಾದಿಗಳ ಸಹಾಯದೊಂದಿಗೆ, ಅವರ ಸಹಕಾರದೊಂದಿಗೆ ಕುಂಭಾಭಿಷೇಕ ನೆರವೇರಿಸಲಾಗಿದೆ. ಅದಾದ ನಂತರ ಇಪ್ಪತ್ತೊಂದು ದಿನಗಳ ನಂತರ ಬಂಡ್ಲಾಭಿಷೇಕ, ಆನಂತರ ಏಪ್ರಿಲ್ ಇಪ್ಪತ್ತ ಎಂಟನೇ ತಾರೀಕು ಭಾನುವಾರ, ಏಪ್ರಿಲ್ ಇಪ್ಪತ್ತೆಂಟನೇ ತಾರೀಕು ಭಾನ್ ಅಲ್ಲ ಏಪ್ರಿಲ್ ಇಪ್ಪತ್ತೆಂಟನೇ ತಾರೀಕು ಭಾನುವಾರ ಸಪ್ತಗ್ರಾಮಗಳ ಅಧಿದೇವತೆಯಾದಂತಹ ಶ್ರೀ ಬಂಡಿ ಮಹಾಕಾಳಿಯ ಜಾತ್ರಾ ಮಹೋತ್ಸವ ಇರುತ್ತೆ. ಅದರೊಂದಿಗೆ ಶೆಟ್ಟಿಹಳ್ಳಿ, ಹಳೆ ಊರು ಗ್ರಾಮಗಳಿಂದ ಸಹ ಜಾತ್ರೆ ಹೊರಡುತ್ತೆ. ಅಂದ್ರೆ ಕುರ್ಜು ರಥ ಅದನ್ನ ನಿರ್ಮಾಣ ಮಾಡಿ ಅದನ್ನ ದೇವಿ ಸನ್ನಿಧಾನಕ್ಕೆ ಉತ್ಸವ ಮುಖಾಂತರ ತೆಗೆ ತೆಗೆದುಕೊಂಡು ಹೋಗಿ ಮೂರು ದಿನಗಳ ನಂತರ ವಾಪಸ್ಸು ಸ್ವಸ್ಥಾನಕ್ಕೆ ಬಂದ ನಂತರ ಕಳಶ ವಿಸರ್ಜನೆ ಆಗತ್ತೆ. ಪಲ್ಲಕ್ಕಿ ಸೇವೆಗಳಿರುತ್ತೆ. ವಿಶೇಷವಾದಂತಹ ಈ ಗ್ರಾಮದಲ್ಲಿ ನಡೆಯತಕ್ಕಂತಹ ವಿಶೇಷವಾದಂತಹ ಪೂಜಾ ಕಾರ್ಯಕ್ರಮಗಳಿಗೆ ಭಕ್ತಾದಿಗಳು ಬಂದು ಸಹಕರಿಸಿ ದೇವಿಯ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ.